ಸ್ಯಾಂಡಲ್ವುಡ್ ನಟಿಗೆ ಕಿರುಕುಳ ಆರೋಪ ಕೇಳಿ ಬರ್ತಾ ಇದೆ. ಈಗಾಗಲೇ ನೋಡಿ, ಉದ್ಯಮಿ AVR Aravind Venkatesh Reddy arrest ಆಗಿದ್ರು. ಅರವಿಂದ್ಗೆ ಸಾಥ್ ಕೊಟ್ಟಂತಹ ಮಾಡೆಲ್ ನೋಡಿ, ಸ್ಯಾಂಡಲ್ವುಡ್ ನಟಿಗೆ ಕಿರುಕುಳ ಕೊಡ್ತಾ ಇದ್ರು ನಿರಂತರವಾಗಿ. ಆ ಹಿನ್ನೆಲೆಯಲ್ಲಿ ದೂರನ್ನ ಕೂಡ ದಾಖಲಿಸಿದ್ರು. ನಿನ್ನೆ ಅಷ್ಟೇ ಉದ್ಯಮಿ ಅರವಿಂದ್ ವೆಂಕಟೇಶ್ ರೆಡ್ಡಿ ಅವರನ್ನ ಅರೆಸ್ಟ್ ಮಾಡ್ತಾರೆ ಏರ್ಪೋರ್ಟ್ ನಲ್ಲಿ. ಶ್ರೀಲಂಕಾದಿಂದ ಬರ್ತಾ ಇದ್ದಂತಹ ಸಂದರ್ಭದಲ್ಲಿ ಪೊಲೀಸರಿಗೆ ಮಾಹಿತಿ ಸಿಕ್ಕಿತ್ತು. ಏಕಾಏಕಿ ಹೋಗಿ ಅವರನ್ನ ಅರೆಸ್ಟ್ ಮಾಡಲಾಗತ್ತೆ. ಅರೆಸ್ಟ್ ಮಾಡ್ಕೊಂಡು ಬಂದು ವಿಚಾರಣೆಗೂ ಕೂಡ ಒಳಪಡಿಸಲಾಗತ್ತೆ. ವಿಚಾರಣೆ ಮಾಡಿದ ತದನಂತರ ಅವರನ್ನ ಹೋಗಿ ಕೋರ್ಟ್ಗೂ ಕೂಡ ಪ್ರೊಡ್ಯೂಸ್ ಮಾಡಲಾಗತ್ತೆ. ಆಮೇಲೆ ಸಂಜೆ ಅಷ್ಟರಲ್ಲಿ ಅವ್ರಿಗೆ ಜಾಮೀನು ಕೂಡ ಮಂಜೂರಾಗುತ್ತೆ. ನಟಿಗೆ ಕಿರುಕುಳ ಆರೋಪಿ ಅರವಿಂದ್ ವೆಂಕಟೇಶ್ ರೆಡ್ಡಿ ಬಂಧನದಿಂದ ಈಗಾಗಲೇ ಬಿಡುಗಡೆ ಭಾಗ್ಯ ಸಿಕ್ಕಿದೆ ಅವ್ರಿಗೆ. ನೋಡಿ, ನಟಿಗೆ ಕಿರುಕುಳ ಕೊಟ್ಟಿದ್ರು, ಮಾನಸಿಕ ಹಿಂಸೆಯನ್ನ ಕೊಟ್ಟಿದ್ರು, ಅದರ ಆರೋಪದಡಿ ಬಂಧನಕ್ಕೆ ಒಳಗಾಗಿದ್ರು. AVR ಗ್ರೂಪ್ನ ವ್ಯವಸ್ಥಾಪಕರಾಗಿರುವಂತಹ ನಿರ್ದೇಶಕ ಅರವಿಂದ್ ವೆಂಕಟೇಶ್ ರೆಡ್ಡಿ ಈಗ ಜಾಮೀನಿನ ಮೇಲೆ ಬಿಡುಗಡೆ ಆಗಿದ್ದಾರೆ. ನಿನ್ನೆ ಸಂಜೆ ಅಷ್ಟೇ ಅವರನ್ನ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಲಾಗಿತ್ತು. ಸಾಕಷ್ಟು ವಾದ ವಿವಾದಗಳು ಕೂಡ ಆಯಿತು. ವಾದ ಪ್ರತಿವಾದ ಆಲಿಸಿದ ನಂತರ ನ್ಯಾಯಾಲಯ ಜಾಮೀನನ್ನು ಕೂಡ ಮಂಜೂರು ಮಾಡಲಾಯಿತು. ನೋಡಿ, ಅಕ್ಟೋಬರ್ 10ರಂದು ರಾಜರಾಜೇಶ್ವರಿ ನಗರ ಠಾಣೆಗೆ ನಟಿ ದೂರನ್ನ ಕೊಡ್ತಾರೆ ಹೋಗಿ, ನನ್ನ ಮೇಲೆ ಈ ರೀತಿಯಾದಂತಹ ಕಿರುಕುಳ ಕೊಡ್ತಾ ಇದ್ದಾರೆ, ನನಗೆ ಚಿತ್ರಹಿಂಸೆ ಕೊಡ್ಲಾಗ್ತಾ ಇದೆ, ನಾನು ಮಾನಸಿಕದಿಂದ ನೊಂದುಕೊಂಡ್ಬಿಟ್ಟಿದ್ದೇನೆ, ನನಗೆ ನ್ಯಾಯ ಬೇಕು ಅಂತ ಹೇಳಿ ಕೋರ್ಟ್ ಮೆಟ್ಲೇರ್ತಾರೆ. ಆ ಸಂದರ್ಭದಲ್ಲಿ ಭಾರತೀಯ ನ್ಯಾಯ ಸಂಹಿತೆ BNSS 78 2, 79, 352, 351 2, 35 ಅಡಿ ಪ್ರಕರಣ ಕೂಡ ದಾಖಲಿಸಿಕೊಡ್ತಾರೆ. ಅಲ್ಲಿ ಪೊಲೀಸರು ಕೂಡ ಎಲ್ಲೋ ಒಂದ್ ಕಡೆ ನಿರ್ಲಕ್ಷ್ಯವನ್ನ ಮರೆತು ಬಿಡ್ತಾರೆ. ಉದ್ಯಮಿ AVR Aravind Venkatesh Reddy ಅವರನ್ನ ಕರೆಸ್ತಾರೆ, ಬುದ್ಧಿವಾದವನ್ನ ಹೇಳ್ತಾರೆ, ಮುಚ್ಚಳಿಕೆಯನ್ನ ಬರೆಸ್ಕೊಳ್ತಾರೆ. ಆಯ್ತು, ನಾನು ಈ ರೀತಿಯಾಗಿ ಕಿರುಕುಳವನ್ನ ಕೊಡಲ್ಲ ಅಂತ ಹೇಳ್ತಾರೆ. ಮತ್ತೆ ಅದೇ ರಾಗ ಅದೇ ಹಾಡು, ಹಾಗೆ ಕಿರುಕುಳ ಕೊಡೋಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಗೋವಿಂದರಾಜನಗರ ಠಾಣೆಯಲ್ಲಿ ಒಂದು ಕೇಸ್ ಕೂಡ ವರ್ಗಾವಣೆಗೊಳ್ಳುತ್ತೆ. ತದನಂತರ ಕೇಸನ್ನ ಕೂಡ ಕೈಗೆತ್ಕೊಳ್ತಾರೆ, ಸೂಕ್ತವಾಗಿ ತನಿಖೆಯನ್ನ ಮಾಡ್ತಾರೆ. ಆರೋಪಿಯನ್ನ ವಿಚಾರಣೆಗೂ ಕೂಡ ಒಳಪಡಿಸಿದ್ರು. ನಿನ್ನೆ ಕೋರ್ಟ್ಗೂ ಕೂಡ ಪ್ರೊಡ್ಯೂಸ್ ಮಾಡಲಾಗಿತ್ತು. ಆ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಮುಂದಿಟ್ಟಿದ್ರು. ಹೌದಾ, ನೀವು ಮಾಡಿದಿರಾ, ಕಿರುಕುಳ ಕೊಟ್ಟಿದ್ದೀರಾ, ಈ ರೀತಿಯಾಗಿ ಈಗ ಎಲ್ಲೋ ಒಂದು ಕಡೆ AVR Aravind Venkatesh Reddy ಈಗ ಆರೋಪ ಮೇಲೆ ಆರೋಪ ಮಾಡ್ತಿದ್ದಾರೆ ನಟಿಯ ವಿರುದ್ಧವಾಗಿ. ನನ್ನ ಹತ್ರ ಬೇಕಾದಂತಹ ಸಮಸ್ಯೆಗಳನ್ನ ಹೇಳ್ಕೊಂಡ್ರು, ನನ್ನನ್ನ ಸರಿಯಾಗಿ ಬಳಕೆ ಮಾಡಿಕೊಂಡ್ರು. ಈಗ ನೋಡಿದ್ರೆ ಅವಾಯ್ಡ್ ಮಾಡಕ್ ಸ್ಟಾರ್ಟ್ ಮಾಡಿದ್ಮೇಲೆ ಈ ರೀತಿಯಾಗಿ ಇಲ್ಲ ಸಲ್ಲದ ಆರೋಪ ಮಾಡ್ತಿದ್ದಾರೆ. ಎಷ್ಟರ ಮಟ್ಟಿಗೆ ಸರಿ ಅಂತ ಕೂಡ ವೆಂಕಟೇಶ್ ರೆಡ್ಡಿ ಅವರ ಆರೋಪ ಇದು. ಮತ್ತೊಂದು ಕಡೆ ಅರವಿಂದ್ಗೆ ಸಾಥ್ ಕೊಟ್ಟಂತಹ ಮಾಡೆಲ್ ಕೂಡ.
ಸ್ಯಾಂಡಲ್ವುಡ್ ನಟಿಗೆ ಲೈಂಗಿಕ ಕಿರುಕುಳ ಆರೋಪ, ಉದ್ಯಮಿ ಅರವಿಂದ್ ವೆಂಕಟೇಶ್ ರೆಡ್ಡಿ ಅರೆಸ್ಟ್ ಆಗಿದ್ರು. AVR group ಸಂಸ್ಥಾಪಕ ಆಗಿರುವಂತಹ ಅರವಿಂದ್ ರೆಡ್ಡಿ ನಿನ್ನೆ ಬೆಳಗ್ಗೆ ಅರವಿಂದ್ ರೆಡ್ಡಿ ಅರೆಸ್ಟ್ ಆಗ್ತಾರೆ. ಸಂಜೆ ಅಷ್ಟರಲ್ಲಿ ಜಾಮೀನು ಸಿಗುತ್ತೆ. ನಟಿಗೆ ಕಿರುಕುಳ ನೀಡಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಬಹುದೊಡ್ಡ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ. ಈ ಪ್ರಕರಣ ಬೇರೆ ಸ್ವರೂಪವನ್ನು ಪಡೆದುಕೊಳ್ತಾ ಇದೆ. ಉದ್ಯಮಿ ಅರವಿಂದ್ ರೆಡ್ಡಿಗೆ ಜಾಮೀನು ಮಂಜೂರಾಯಿತು. ಈಗ ನಟಿ ವಿರುದ್ಧವೇ ಸಾಲು ಸಾಲು ಆರೋಪ ಮಾಡ್ತಿದ್ದಾರೆ. ಪೊಲೀಸರ ಮುಂದೆ ಅರವಿಂದ್ ರೆಡ್ಡಿ ಪ್ರಸ್ತಾಪ ಮಾಡಿದ್ದಾರೆ. ನಿಜಕ್ಕೂ ಆರೋಪ ಪ್ರತ್ಯಾರೋಪ, ನಟಿ ಕೂಡ ಆರೋಪ ಮಾಡಿದ್ರು. ಕೆಲವೊಂದಿಷ್ಟು ಅಂಶಗಳನ್ನ ಮುಂದಿಟ್ಕೊಂಡು ನನಗೆ ಕಿರುಕುಳ ಕೊಡ್ತಾ ಇದ್ದಾರೆ, ನನಗೆ ಹಿಂಸೆ ಆಗ್ತಾ ಇದೆ, ನಿರಂತರವಾಗಿ ಟಾರ್ಚರ್ ಕೊಡ್ತಿದ್ದಾರೆ, ನಾನು ಎಲ್ಲೇ ಹೋದ್ರೂ ಕೂಡ ನನ್ನನ್ನ ಹಿಂಬಾಲಿಸ್ತಾರೆ, ನನ್ನ ಫೋನ್ ಕೂಡ ಪರಿಶೀಲನೆ ಮಾಡ್ತಿದ್ದಾರೆ, ಈ ರೀತಿಯಾಗಿ ಕೆಲವೊಂದಿಷ್ಟು ಆರೋಪಗಳನ್ನ ಆಕೆ ಮಾಡಿದ್ರಲ್ಲ, ಅದಕ್ಕೆ ಸುಮ್ಮನೆ ಬಿಟ್ಬಿಡ್ತಾರ? ಪ್ರತ್ಯಾರೋಪವನ್ನ ಕೂಡ ಮಾಡಿದ್ದಾರೆ. ಆಕೆ ಏನೇನ್ ಮಾಡಿದ್ಲು, ನಿಜಕ್ಕೂ ಯಾವ್ದು ಸತ್ಯ ಯಾವ್ದು ಸುಳ್ಳು ಅನ್ನುವಂತಹ ಪ್ರಶ್ನೆಯಲ್ಲಿ ಸಹಜವಾಗಿ ಮೂಡುತ್ತೆ. ಕೆಲವೊಂದಿಷ್ಟು ಆರೋಪಗಳನ್ನ ಕೂಡ ಮಾಡಿದ್ದಾರೆ. ನನ್ನ ಮನೆಯಲ್ಲಿ ಇದ್ಕೊಂಡು ಇನ್ನೊಬ್ಬರ ಜೊತೆ ಸಂಸಾರ ಮಾಡಿದ್ಲು ನಟಿ ಮೇಲೆ ಉದ್ಯಮಿ ಈ ರೀತಿಯಾಗಿ ಆರೋಪ ಮಾಡ್ತಿದ್ದಾರೆ. ಈಗಾಗಲೇ ಉದ್ಯಮಿ ಅರವಿಂದ್ ವೆಂಕಟೇಶ್ ರೆಡ್ಡಿ ಅವರನ್ನ ಪೊಲೀಸರು ಬಂಧಿಸಿದ್ರು. ಬಳಿಕ ಅವರಿಗೆ ಜಾಮೀನು ಕೂಡ ಸಿಕ್ತು. ನಟಿಯೊಬ್ಬರಿಗೆ ಕಿರುಕುಳ ನೀಡಿದಂತ ಆರೋಪ ಅವರ ಮೇಲಿದೆ. ತಮ್ಮ ಜೊತೆ ಇದ್ದಾಗ್ಲೇ ಆ ನಟಿಗೆ ಬೇರೆಯವರ ಜೊತೆ ನಂಟಿತ್ತಂತೆ, ಈ ರೀತಿಯಾಗಿ ಆರೋಪ ಮಾಡ್ತಿದ್ದಾರೆ. ಈಗ ಕನ್ನಡ ಚಿತ್ರರಂಗದ ನಟಿಯೊಬ್ಬರಿಗೆ ಕಿರುಕುಳ ನೀಡಿದಂತ ಆರೋಪದಲ್ಲಿ ನಿರ್ಮಾಪಕ ಕಂ ಉದ್ಯಮಿ ಅರವಿಂದ್ ವೆಂಕಟೇಶ್ ರೆಡ್ಡಿ ನಿನ್ನೆ ಅಷ್ಟೇ ಬಂಧನ ಆಗಿತ್ತು. ನ್ಯಾಯಾಲಯದಲ್ಲಿ ಅವರಿಗೆ ಜಾಮೀನು ಕೂಡ ಸಿಕ್ಕಿದೆ. ಜಾಮೀನು ಪಡೆದ ಬಳಿಕ ರಿಯಾಕ್ಟ್ ಕೂಡ ಮಾಡಿದ್ದಾರೆ. ಈ ಪ್ರಕರಣದ ಬಗ್ಗೆ ಪೂರ್ಣ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾರೆ. ಕರೆ ಮಾಡಿ ಕಿರುಕುಳ ನೀಡಿದ್ದೇನೆ ಅಂತ ಆರೋಪಿಸಿದ್ದಾರೆ. ಅವರ ಫ್ರೆಂಡ್ ಮನೆಗೆ ಲೆಟರ್ ಮತ್ತು ಫೋಟೋಗಳನ್ನ ಕಳಿಸಿದ್ದೇನೆ ಅಂತ ಕೂಡ ಆರೋಪಿಸಿದ್ದಾರೆ. 2023ರ ಮಾರ್ಚ್ 28ಕ್ಕೆ ಇವರ ಪರಿಚಯ ಆಗಿತ್ತು. ಬಳಿಕ ನನಗೆ ಹತ್ತಿರ ಆದ್ರು, ಬಳಿಕ ನಮ್ಮ ಲಿವ್ ಇನ್ ರಿಲೇಶನ್ಶಿಪ್ ಕೂಡ ಶುರುವಾಯಿತು ಅಂತ ಹೇಳಿ ಕೂಡ ಅರವಿಂದ್ ರೆಡ್ಡಿ ಅವರು ಮಾತನಾಡಿದ್ದಾರೆ. 4 ವರ್ಷಗಳ ಹಿಂದೆ ನಟಿಯ ಪರಿಚಯವಾಗಿತ್ತಂತೆ. ನನ್ನ ತಂದೆ ನಿಧನವಾದ ನಟಿ ಧೈರ್ಯ ಹೇಳಿದ್ರು. ನನ್ನ ತಂದೆ ನಿಧನವಾದಾಗ ನಟಿ ನನಗೆ ಧೈರ್ಯವನ್ನ ತುಂಬಿದ್ರು ಅಂತ ಹೇಳಿ ನಟಿಯನ್ನೇ ಮದುವೆಯಾಗಲು ನಿರ್ಧರಿಸಿದ್ರಂತೆ. ನಿಶ್ಚಿತಾರ್ಥ ಮದುವೆಯವರೆಗೂ ಕೂಡ ಬಂದಿತ್ತಂತೆ ಸಂಬಂಧ. ನನಗೆ ಹೇಳಿದ್ರು ಓಕೆ ಆಗಿ ಮದುವೆ ಅಂತ ಹೇಳಿ. ನಟಿಗೆ 5 ಕೋಟಿ ರೂಪಾಯಿ ಖರ್ಚು ಮಾಡಿದ್ರಂತೆ ಅರವಿಂದ್. ಹಾಗಾದ್ರೆ ಯಾವ್ಯಾವ್ದು ಖರ್ಚು ಮಾಡಿದ್ರು, ಯಾವ ಕಾರಣಕ್ಕಾಗಿ ಖರ್ಚು ಮಾಡಿದ್ರು? ಹಾಗಾದ್ರೆ ನಟಿ ಏನ್ ಭರವಸೆ ಕೊಟ್ಟಿದ್ರು ಇವ್ರಿಗೆ, ಇವ್ರೇನ್ ಅವ್ರಿಗೆ ಭರವಸೆ ಕೊಟ್ಟಿದ್ರು? ನಟಿಯನ್ನೇ ಮದುವೆ ಆಗೋದಕ್ಕೆ ಇವ್ರು ನಿರ್ಧರಿಸಿದ್ರಂತೆ, ಮನೇಲಿ ಕೂಡ ಒಪ್ಕೊಂಡಿದ್ರಂತೆ, ಮನೆಯವರು ಕೂಡ ಹೇಳಿದ್ರಂತೆ ಓಕೆ ಆ ನಟಿಯನ್ನೇ ಮದುವೆ ಆಗು ಅಂತ ಹೇಳಿ.
ನನ್ನ ತಂದೆ ನಿಧನವಾದಾಗ ನಟಿ ನನಗೆ ಧೈರ್ಯ ಹೇಳಿದ್ರು, ನನ್ನ ಜೊತೆ ಇದ್ರು, ನನ್ಗೆ ಸಪೋರ್ಟ್ ಕೂಡ ಮಾಡ್ತಾ ಇದ್ರು. 4 ವರ್ಷಗಳ ಹಿಂದೆ ನನಗೂ ಮತ್ತು ನಟಿಗೂ ಪರಿಚಯವಾಗಿತ್ತು, ನಾವಿಬ್ರು ಕೂಡ ಲಿವ್ ಇನ್ ರಿಲೇಶನ್ಶಿಪ್ ನಲ್ಲಿದ್ವಿ. 2023ರ ಅಕ್ಟೋಬರ್ನಲ್ಲಿ ಅವರು ಬೇರೆ ಹುಡುಗನ ಕಡೆ ಗಮನ ಹರಿಸ್ಬಿಡ್ತಾರೆ. ಇದ್ದಕ್ಕಿದ್ದಂತೆ ನನ್ನನ್ನ ಅವಾಯ್ಡ್ ಮಾಡಕ್ ಶುರು ಮಾಡ್ಬಿಡ್ತಾರೆ. ಇದರಿಂದ ನಂಗೆ ಬೇಸರ ಆಯಿತು, ಇನ್ನೇನ್ ಮಾಡ್ಬೇಕು ಹೇಳಿ? ಆತ ಮನೆಗೆ ಬಂದು ಹೋಗ್ತಿದ್ದಾನೆ ಅನ್ನೋದು ಕೂಡ ನಂಗೆ ತಿಳಿದಿತ್ತು, ಅದನ್ನು ಕೂಡ ಪ್ರಶ್ನೆ ಮಾಡಿದೆ. ನಾನು ಯಾರಿಗೂ ಉತ್ತರ ಕೊಡಬೇಕಾದಂತ ಅವಶ್ಯಕತೆ ಇಲ್ಲ ಅಂತ ಕೂಡ ಹೇಳಿದ್ರಂತೆ. ಆಮೇಲೆ ದೂರ ಆಗ್ತಾರೆ. ಆ ಬಳಿಕ 2024ರಲ್ಲಿ ನಾನು ಅವರ ಫೋಟೋಗಳನ್ನ ತಪ್ಪಾಗಿ ಬಿಂಬಿಸ್ತಾ ಇದ್ದೇನೆ ಅಂತ ಹೇಳಿ ಕೂಡ ಆರೋಪ ಮಾಡಿದ್ರು. ಈ ರೀತಿಯಾಗಿ ವೆಂಕಟೇಶ್ ರೆಡ್ಡಿ ಅವರು ಸಾಲು ಸಾಲು ದೂರುಗಳನ್ನ ಮಾಡ್ತಿದ್ದಾರೆ, ಅಂದ್ರೆ ಆರೋಪಗಳನ್ನ ಮಾಡ್ತಿದ್ದಾರೆ ನಟಿಯ ವಿರುದ್ಧವಾಗಿ. ನೋಡಿ, ಈಗಾಗಲೇ ನಟಿ ಹೇಳದಾಗೆ ನನ್ನ ಫೋಟೋಗಳನ್ನ ಇಟ್ಕೊಂಡು ಮಾರ್ಫಿಂಗ್ ಮಾಡ್ತಿದ್ದಾರೆ, ನನ್ನ ಫೋಟೋಗಳನ್ನ ದುರ್ಬಳಕೆ ಮಾಡ್ಕೊಳ್ತಿದ್ದಾರೆ, ಮಿಸ್ಯೂಸ್ ಮಾಡ್ಕೊಳ್ತಿದ್ದಾರೆ ಅಂತ ಹೇಳಿ ಏನು ನಟಿ ಆರೋಪ ಮಾಡಿದ್ರಲ್ಲ, ಈಗ ಒಂದು ಸ್ಪಷ್ಟನೆ ಕೊಟ್ಟಿದ್ದಾರೆ. ತಪ್ಪಾಗಿ ಬಿಂಬಿಸುವಂತಹ ಯಾವುದೇ ಒಂದೇ ಒಂದು ಫೋಟೋಗಳು ಇಲ್ಲ ಅಂತ ಹೇಳಿ. ನಾವು ರಿಲೇಶನ್ಶಿಪ್ನಲ್ಲಿ ಇದ್ದಾಗ ತೆಗೆದುಕೊಂಡ ಫೋಟೋಗಳು ಅವು ಅಷ್ಟೇ, ಅವರು ಹಾಗೂ ಅವರ ಫ್ಯಾನ್ ಕ್ಲಬ್ನವರೇ ಹಾಕಿದ್ರು ಅಂತ ಹೇಳಿ ಈಗ ಒಂದು ಸ್ಪಷ್ಟನೆ ಕೊಟ್ಟಿದ್ದಾರೆ. 1 ಕೋಟಿ ಮೌಲ್ಯದ ಕಾರು, ಸೈಟು, ಚಿನ್ನ ಕೊಡಿಸಿದ್ದೆ ಅರವಿಂದ್ಗೆ ತಿಳಿಸದೆ ನಟಿ ವಿದೇಶ ಪ್ರವಾಸ ಹೋಗಿದ್ರಂತೆ. ವಿದೇಶ ಪ್ರವಾಸಕ್ಕೆ ತೆರಳಿದ್ದೇಕೆ ಇಬ್ಬರ ನಡುವೆ ಗಲಾಟೆ ಕೂಡ ಶುರುವಾಯಿತು. ವಿದೇಶ ಪ್ರವಾಸದ ಟಿಕೆಟ್ ನೋಡಿ ಪ್ರಶ್ನಿಸಿದ್ರಂತೆ, ಯಾವಾಗ ಹೋಗಿದೆ, ಯಾರ ಜೊತೆ ಹೋಗಿದೆ, ನನಗೆ ಹೇಳಲಿಲ್ವಲ್ಲ, ನೀನ್ ಹೇಳ್ದೆ ಕೇಳದೆ ಹೋಗೋದು ಎಷ್ಟರ ಮಟ್ಟಿಗೆ ಸರಿ, ಇದಕ್ಕೇನ್ ರಿಯಾಕ್ಟ್ ಮಾಡ್ತೀಯಾ? ಅವತ್ತಿನಿಂದ ಇಬ್ಬರ ಸಂಬಂಧದಲ್ಲಿ ಒಂದು ರೀತಿಯಾದಂತಹ ಬಿರುಕು ಕೂಡ ಉಂಟಾಯ್ತಂತೆ. ಯಾವಾಗ ಈ ರೀತಿಯಾಗಿ ಪ್ರಶ್ನೆ ಮಾಡಿದ್ರಲ್ಲ ಈ ಅರವಿಂದ ವೆಂಕಟೇಶ್ ರೆಡ್ಡಿ ಅವರು, ಯಾಕೆ ಹೋಗಿದ್ದೆ ನೀನು, ಒಂದು ಕಡೆ ಎಲ್ಲೋ ಈಕೆಯ ಪ್ರೈವಸಿಯನ್ನ ಕಿತ್ಕೊಂಡಂಗ ಆಗ್ಬಿಡ್ತು ಆಕೆ. ಅಯ್ಯೋ, ನನ್ನ ಪ್ರೈವಸಿಗೆ ಅಡ್ಡಿ ತರ್ತಿದ್ದಾರೆ ಇವರು, ಇವ್ರು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕಾ ನಾನು, ಎಷ್ಟು ದಿನ ಅಂತ ಹೇಳಿ ಇವ್ರ ಅಂಗಲ್ ನಾನು ಬದುಕಬೇಕು ಅನ್ನುವಂತಹ ಮೈಂಡ್ ಸೆಟ್ಗೆ ಆ ನಟಿ ಬಂದು ಬಿಡ್ತಾರೆ. ಅವತ್ತಿನಿಂದಲೂ ಕೂಡ ಇಬ್ಬರ ಸಂಬಂಧದಲ್ಲಿ ಒಂದು ಕಡೆ ಬಿರುಕು ಕಾಣಿಸ್ಕೊಳ್ತು. ಆಕೆ ಇದ್ದಕ್ಕಿದ್ದಂತೆ ಅವರನ್ನ ಇಗ್ನೋರ್ ಮಾಡೋದು, ಅವಾಯ್ಡ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಇದರಿಂದ ಇಬ್ಬರ ನಡುವೆ ಬ್ರೇಕಪ್ ಆಗಿತ್ತಂತೆ ನೋಡಿ. ನಟಿ ವಿರುದ್ಧ ವಂಚನೆ ಕೇಸ್ ಹಾಕಲು ನಿರ್ಧರಿಸಿದ್ರಂತೆ. ಯಾಕಂತಂದ್ರೆ 1 ಕೋಟಿ ಮೌಲ್ಯದ ಕಾರನ್ನ ಪರ್ಚೇಸ್ ಮಾಡಿದ್ದಾರೆ, ಸೈಟ್ ಕೊಡಿಸಿದ್ದಾರೆ, ಚಿನ್ನ ಕೊಡಿಸಿದ್ದಾರೆ. ಇವೆಲ್ಲ ಕೊಡಿಸಿದ್ರು ಕೂಡ ಕೇಳೋದಕ್ಕೆ ಒಂದು ರೈಟ್ಸ್ ಇರುತ್ತೆ. ಆಬ್ವಿಯಸ್ಲಿ ಈಗ ಬಾಯ್ ಫ್ರೆಂಡ್ ಆದಂತ ಸಂದರ್ಭದಲ್ಲಿ ಎಲ್ಲಿ ಹೋಗ್ತಿದೀಯಾ, ಏನ್ ಮಾಡ್ತಿದೀಯಾ, ಯಾಕೆ ಹೇಳಲಿಲ್ಲ ನಂಗೆ ಅಂತ ಕೇಳೋಕ್ ಕೂಡ ಅವ್ರಿಗೆ ಒಂದು ಹಕ್ಕಿರುತ್ತೆ. ಯಾವಾಗ ನಟಿಗೆ ಈ ರೀತಿಯಾಗಿ ಪ್ರಶ್ನೆ ಮಾಡಿದ್ರಲ್ಲ, ನಟಿಗೆ ಕೂಡ ಬೇಸರ ಆಗ್ಬಿಡ್ತು, ಅಯ್ಯೋ ಯಾಕೆ ಕೇಳ್ತಿದಾರಪ್ಪ ಹಿಂಗೆ ಅಂತ ಹೇಳಿ.
ಆಗ ನಟಿ ವಿರುದ್ಧ ವಂಚನೆ ಕೇಸ್ ಹಾಕಲು ಕೂಡ ನಿರ್ಧಾರ ಮಾಡಿದ್ರಂತೆ. ಅಷ್ಟರಲ್ಲಾಗಲೇ ನಟಿಯ ದೂರನ್ನ ಕೊಟ್ಟು ಬಿಟ್ಟಿದ್ದಾಳೆ ಅಂತ ಹೇಳಿ ಕೂಡ ಈಗ ರೆಡ್ಡಿ ಅವರು ಮಾತನಾಡಿದ್ದಾರೆ. ಈ ರೀತಿಯಾಗಿ ಪ್ರವಾಸಕ್ಕೆ ಹೋಗಿದ್ಲು, ನಾನು ಕೇಳದೆ ಯಾಕೆ ನೀನು ಒಂದು ಮಾತು ಕೂಡ ನನ್ನ ಗಮನಕ್ಕೆ ತರಲಿಲ್ಲ, ನೀವು ಹೋಗಿದ್ದು ನಂಗೆ ಬೇಸರವನ್ನ ಉಂಟು ಮಾಡಿದೆ, ಅದು ನಂಗೆ ಹೇಳ್ದೆ ಕೇಳದೆ ಹೋಗಿದ್ದು, ಅದು ಕೂಡ ಟಿಕೆಟ್ ಸಿಕ್ಕಿದೆ, ನೀವು ಒಂದು ಮಾತು ಕೂಡ ಹೇಳಲಿಲ್ಲ ಇದ್ರ ಬಗ್ಗೆ ಅಂತ ಹೇಳಿ ಆಬ್ವಿಯಸ್ಲಿ ಆಕೆಗೆ ಪ್ರಶ್ನೆ ಮಾಡಿದಂತಹ ಸಂದರ್ಭದಲ್ಲಿ ಆಕೆ ಒಂದೇ ಒಂದು ರಿಯಾಕ್ಷನ್ ಕೂಡ ಕೊಡ್ಲಿಲ್ಲ. ಇದರಿಂದ ನಿಜಕ್ಕೂ ಕೋಪಿತಗೊಂಡಂತಹ ವೆಂಕಟೇಶ್ ರೆಡ್ಡಿ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡ್ತಾ ಇದ್ರಲ್ಲ, ಇದರಿಂದ ಒಂದು ಕಡೆ ಆಕೆಗೆ ಇರಿಟೇಟ್ ಸ್ಟಾರ್ಟ್ ಆಗಿ ಹೋಗ್ಬಿಡ್ತು. ನಟಿಗೆ ಕಿರುಕುಳ ನೀಡಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಟ್ವಿಸ್ಟ್ ಸಿಕ್ಕಿದೆ. ಕಾನೂನು ಹೋರಾಟಕ್ಕೆ ನಾನು ಸಿದ್ಧ ಅಂತ ಹೇಳಿದ್ದಾರೆ ರೆಡ್ಡಿ. 5 ಕೋಟಿ ಕತೆ ಕಟ್ಟಿದಂತಹ ಉದ್ಯಮಿ ಅರವಿಂದ್, ಅದು ಎಷ್ಟು ಸತ್ಯನೋ ಎಷ್ಟು ಸುಳ್ಳೋ ಒಂದು ಗೊತ್ತಿಲ್ಲ. ನಾನೀಗಾಗಲೇ ನಟಿಗೆ 5 ಕೋಟಿ ರೂಪಾಯಿ ಖರ್ಚು ಮಾಡಿದ್ದೇನೆ, 1 ಕೋಟಿ ಕಾರ್ ತೆಗೆದುಕೊಟ್ಟಿದ್ದೇನೆ, ಫ್ಲಾಟ್ ಮಾಡಿಕೊಟ್ಟಿದ್ದೇನೆ, ಚಿನ್ನ ಕೊಡಿಸಿದ್ದೇನೆ, ಆಕೆ ಕೇಳ್ದಾಗೆಲ್ಲ ದುಡ್ಡು ಕೊಟ್ಟಿದ್ದೇನೆ. ಆದ್ರೆ ಅಲ್ಲಿ ಪ್ರೂಫ್ ಇರಬೇಕು. ಕಾನೂನು ಹೋರಾಟಕ್ಕೆ ಈತನ ಹತ್ರ ಪ್ರೂಫ್ ಇದ್ರೆ ಮಾತ್ರ ಸ್ಟ್ಯಾಂಡ್ ತಗೊಳುತ್ತೆ ಆ ಕೇಸು, ಇಲ್ಲ ಅಂತಂದ್ರೆ ಅಲ್ಲೇ ಮುಚ್ಚೋಗುತ್ತೆ. 5 ಕೋಟಿ ಕತೆ ಕಟ್ಟಿದಂತಹ ಉದ್ಯಮಿ ಅರವಿಂದ್, ಹಾಗಾದ್ರೆ ನಟಿಗೆ 5 ಕೋಟಿ ಖರ್ಚು ಮಾಡಿದ್ದೇನೆ, ಯಾವ್ಯಾವ್ದು ಖರ್ಚು ಮಾಡಿದ್ದೇನೆ, ಎಲ್ಲಾ ಪ್ರೂಫ್ಗಳು ಇರಬೇಕು. ಈಗ ಆರೋಪದ ಮೇಲೆ ಆರೋಪ ಮಾಡ್ತಿದ್ದಾರೆ ನಟಿ. ಇದಕ್ಕೆ ಈಗ ಅರವಿಂದ್ ವೆಂಕಟೇಶ್ ರೆಡ್ಡಿ ಕೂಡ ಕೌಂಟರ್ ಕೊಟ್ಟಿದ್ದಾರೆ. ನಾನು ಆಕೆಗೋಸ್ಕರ ಸುಮಾರು ಖರ್ಚು ಮಾಡಿದ್ದೇನೆ, ನಾನು ಕೂಡ ಕಾನೂನು ಹೋರಾಟ ಮಾಡಬೇಕು ಅನ್ಕೊಂಡಿದ್ದೆ, ಅಷ್ಟರಲ್ಲಾಗಲೇ ಆಕೆ ಹೋಗಿ ದೂರನ್ನ ಕೊಟ್ಬಿಟ್ಟಿದ್ದಾಳೆ. ನಟಿ ವಿರುದ್ಧ ವಂಚನೆ ಕೇಸ್ ಹಾಕಲು ನಿರ್ಧರಿಸಿದ್ರಂತೆ. ಸೊ ಯಾವ್ದು ಸತ್ಯ ಯಾವ್ದು ಸುಳ್ಳು, ತನಿಖೆ ನಂತರ ಸತ್ಯಾಸತ್ಯತೆಗಳು ಕೂಡ ಬಯಲಾಗುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಒಂದು ಕಡೆ ಅರವಿಂದ್ ವೆಂಕಟೇಶ್ ರೆಡ್ಡಿ ವಿರುದ್ಧ ದೂರು ಕೂಡ ದಾಖಲಾಗಿತ್ತು. RR ನಗರ ಠಾಣೆಯಲ್ಲಿ ದಾಖಲಾಗಿರುವಂತಹ ದೂರು. ಮಾನಸಿಕ ಲೈಂಗಿಕ ಕಿರುಕುಳ ಆರೋಪದಲ್ಲಿ ದೂರನ್ನ ಕೊಡಲಾಗಿತ್ತಂತೆ. AVR group ಸಂಸ್ಥಾಪಕ ಆಗಿರುವಂತಹ ಅರವಿಂದ್ ರೆಡ್ಡಿಗೆ ಸಂಕಷ್ಟ ಎದುರಾಗಬಹುದು. ಅವ್ರ ಪ್ರೂಫ್ ಇಟ್ಕೊಂಡು ಮಾತನಾಡಿದ್ರೆ ಬಚಾವಾಗುವಂತಹ ಸಾಧ್ಯತೆ ಒಂದು ಪ್ರಕರಣದಲ್ಲಿ. ಇಲ್ಲ ಅಂತಂದ್ರೆ ಆಕೆಯ ಮೇಲೆ ಈ ರೀತಿಯಾಗಿ ಸುಳ್ಳು ಸುಳ್ಳು ಆರೋಪ ಮಾಡಿದ್ರೆ ಖಂಡಿತವಾಗ್ಲೂ ಅವ್ರ ವಿರುದ್ಧವಾಗಿ ಈ ಮಾನನಷ್ಟ ಮೊಕದ್ದಮೆ ಕೇಸ್ ಹಾಕೋದು 100% ಖಚಿತ. ಈಗಾಗಲೇ ಕೆಲವೊಂದಿಷ್ಟು ಆರೋಪಗಳನ್ನ ಮಾಡಿದ್ರು ಅವರು. ನಾವು ಲಿವ್ ಇನ್ ರಿಲೇಶನ್ಶಿಪ್ನಲ್ಲಿದ್ವಿ, 2023ರ ಅಕ್ಟೋಬರ್ನಲ್ಲಿ ಅವರು ಬೇರೆ ಹುಡುಗನ ಕಡೆ ಗಮನ ಹರಿಸ್ಬಿಡ್ತಾರೆ, ಆತ ಮನೆಗೆ ಬಂದು ಹೋಗ್ತಾ ಇದ್ದ, ಅದನ್ನ ನಾನು ಪ್ರಶ್ನೆ ಮಾಡಿದ್ದೆ, ತಾನು ಯಾರಿಗೂ ಉತ್ತರ ಕೊಡ್ಬೇಕಾದಂತಹ ಅಗತ್ಯ ಇಲ್ಲ ಅಂತ ಹೇಳಿದ್ರು. ನಾವಿಬ್ರು ದೂರ ಆದ್ವಿ. ಆ ಬಳಿಕ 2024ರಲ್ಲಿ ನಾನು ಅವರ ಫೋಟೋಗಳನ್ನ ತಪ್ಪಾಗಿ ಬಿಂಬಿಸ್ತಾ ಇದ್ದೀನಿ ಅಂತ ಹೇಳಿ ಕೂಡ ಆರೋಪ ಮಾಡಿಬಿಟ್ರು. ಈ ರೀತಿಯಾಗಿ ಏನು ಆರೋಪ ಮಾಡ್ತಿದಾರಲ್ಲ, ಇದು ನಿಜಾನ ಅಥವಾ ಸುಳ್ಳ ಅನ್ನೋದು ಗೊತ್ತಾಗ್ಬೇಕಾಗಿದೆ.
ಉದ್ಯಮಿ ಅರವಿಂದ್ ಜೊತೆ ಸೇರಿ ಮತ್ತೊಬ್ಬ ನಟಿಯಿಂದಲೂ ಕೂಡ ಕಿರುಕುಳ ಕಿರುಕುಳ. ಅನುಮತಿ ಇಲ್ಲದೆ ಸಂತ್ರಸ್ತ ನಟಿಯ ಫೋಟೋ ತೆಗೆದಿದ್ಲಂತೆ ಆಕೆ. ಪರ್ಮಿಷನ್ ಇಲ್ಲದೆ ಒಬ್ಬರ ಫೋಟೋ ತೆಗಿತಾರಂತಂದ್ರೆ ಆಕೆಗೇನು ಬುದ್ಧಿ ಇರ್ಲಿಲ್ವಾ? ಮಾಡೆಲ್ ಮತ್ತು ನಟಿಯಾಗಿದ್ದಂತಹ ಆಕೆಯಿಂದ ಸಂತ್ರಸ್ತ ನಟಿಯ ಬ್ಲಾಕ್ ಮೇಲ್. ನೋಡಿ, ಆಕೆ ಮಾಡೆಲ್ ಕಮ್ ನಟಿ, ಸಂತ್ರಸ್ತೆ ಫೋಟೋ ತೆಗೆದಿದ್ಲು, ನಿನ್ನ ಫೋಟೋಸ್ ಇದಾವೆ ಅಂತ ಹೇಳ್ಬಿಟ್ಟು ಆಕೆಯನ್ನ ಹೆದರಿಸುವಂತಹ ಬೆದರಿಸುವಂತಹ ಕೆಲಸಕ್ಕೂ ಕೂಡ ಆಕೆ ಮುಂದಾಗಿದ್ಲು. ಏರ್ಪೋರ್ಟ್ನಲ್ಲಿ ಕುಳಿತಿದ್ದಾಗ ಫೋಟೋ ತೆಗೆದು ಉದ್ಯಮಿಗೆ ಕಳಿಸಿದ್ಲಂತೆ. ಕೆಲ ಹುಡುಗರನ್ನ ಮನೆಗೆ ಬಿಟ್ಟು ವೇಷವಾಟಿಕೆ ಅಂತ ಹೇಳಿ ಮಾನಹಾನಿ ಮಾಡಿದ್ದಾರೆ ಅನ್ನುವಂಥ ಆರೋಪ ಕೇಳಿ ಬಂದಿದೆ. ಈಗ ಫಾಲೋ ಮಾಡ್ತಾ ಇದ್ರಂತೆ, ವಿಡಿಯೋ ಮಾಡ್ತಾ ಇದ್ರಂತೆ, ಬ್ಲಾಕ್ ಮೇಲ್ ಮಾಡ್ತಾ ಇದ್ರಂತೆ. ಆ ಮಾಡೆಲ್ ಕಮ್ ನಟಿಯ ವಿರುದ್ಧವೂ ಕೂಡ ಈಗಾಗಲೇ ಸಂತ್ರಸ್ತೆ ದೂರನ್ನ ಕೊಟ್ಟಿದ್ದಾಳೆ. ಈ ಒಂದು ಪ್ರಕರಣ ಯಾವ ಸ್ವರೂಪವನ್ನ ಪಡೆದುಕೊಳ್ಳುತ್ತೆ ಕೂಡ ನಾವು ಕಾದ್ ನೋಡ್ಬೇಕಾಗಿದೆ.